ಜಿಪುಣಾಗ್ರೇಸರ ದಂಪತಿಗಳಾದ ಶಾರದಾ ಪ್ರಸಾದರು ತಮ್ಮ ಮಗ ರಮೇಶ್ನ ಜೊತೆ ಸೇರಿ ದೊಡ್ಡ ಬಂಗಲೆ ಮುಂದೆ ನಿಂತುಕೊಂಡು ಅದ್ಭುತವಾಗಿ ಆಶ್ಚರ್ಯದಿಂದ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಆಗಲೇ ಅವರ ಹತ್ತಿರಕ್ಕೆ ಆ ಮನೆಯ ಯಜಮಾನ ಸುದರ್ಶನ್ ಬರುತ್ತಾನೆ. ಅವನನ್ನು ನೋಡಿ ಆ ಮೂವರು ಕೈ ಮುಗಿಯುತ್ತಾರೆ. ಪ್ರಯಾಣ ಹೇಗೆ ನಡೆಯಿತು ತಂಗಿಯಮ್ಮ ಎಂದು ಸುದರ್ಶನ್ ಕೇಳುತ್ತಲೇ ನಂಬಲಾರದ ಹಾಗೆ ನೋಡುತ್ತಾ, ನನ್ನನ್ನ ತಂಗಿ ಅಂತ ಕರೆದ್ರ ಸ್ವಾಮಿ? ಹೌದು ತಂಗಿಯಮ್ಮ, ನನ್ನ ರಿಚ್ ಮಗಳು ನಿಮ್ಮ ಮನೆಗೆ ಸೊಸೆಯಾಗಿ ಬರ್ತಾ ಇದ್ದಾಳೆ ಅಷ್ಟೇ. ನೀನು ನನ್ನ ತಂಗಿ, ಪ್ರಸಾದ್ ಅವರು ನನಗೆ ಭಾವನವರು, ಇನ್ನು ನಿನ್ನ ಮಗ ರಮೇಶ್ ನನಗೆ ಅಳಿಯ ಆಗ್ತಾನೆ ಎಂದು ಸುದರ್ಶನ್ ಹೇಳುತ್ತಲೇ ಶಾರದಾ ಪ್ರಸಾದ್ ರಮೇಶ್ ಮೂವರು ಏನೂ ಅರ್ಥವಾಗಲಿಲ್ಲ. ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಅವರ ನೋಟವನ್ನು ಗಮನಿಸಿದ ಸುದರ್ಶನ್, ನಾನು ಮಾತಾಡ್ತಾ ಇರೋದು ನಿಮಗೆ ಅರ್ಥವಾಗ್ತಾ ಇಲ್ವಾ? ಅದೇ ಸ್ವಾಮಿಯವರೇ, ನಿಮ್ಮ ಮಗಳು ಅಂತ ಇದ್ದೀರಾ, ನನ್ನ ಸೊಸೆ ಅಂತ ಇದ್ದೀರಾ, ನನ್ನ ಮಗನೇನೋ ಅಳಿಯ ಅಂತ ಇದ್ದೀರಾ. ನಮ್ಗಿದೆಲ್ಲ ಏನೋ ಒಂಥರ ಆಗಿದೆ ಸ್ವಾಮಿ, ಸ್ವಲ್ಪ ಅರ್ಥವಾಗುವ ಹಾಗೆ ಹೇಳ್ಬಿಡಿ. ಅಯ್ಯೋ ಪ್ರಸಾದ್ ಅವರೇ, ನೀವು ನನ್ನನ್ನ ಸ್ವಾಮಿಯವರೇ ಅಂತ ಕರಿಬೇಡಿ, ಇನ್ ಮೇಲಿಂದ ನೀವು ನನ್ನನ್ನ ಭಾವನವರೇ ಅಂತ ಕರಿಬೇಕು. ಏನು ಭಾವನವರೇ, ನನಗೆಲ್ಲ ಅಯೋಮಯವಾಗಿದೆ. ಸ್ವಾಮಿಯವರೇ, ನಮ್ಮನ್ನ ಏನಕ್ಕೆ ಕರ್ಸಿದ್ರಿ ಅಂತ ನಮ್ಗೆ ಹೇಳಲೇ ಇಲ್ಲ. ಜಿಪುಣತನದಲ್ಲಿ ಡಿಗ್ರಿ ತಗೊಂಡಿರೋದು ಯಾರು ಅಂತ ಸರ್ವೆ ಮಾಡಿದ್ರೆ ನೀವು ನಿಮ್ಮ ಕುಟುಂಬದ ಬಗ್ಗೆ ನಮಗೆ ತಿಳಿಯಿತು, ಅದಕ್ಕೆ ನಿಮ್ಮನ್ನ ಕರೆಸಿದ್ದೀನಿ ಎಂದು ಹೇಳಿ ತನ್ನ ಮುದ್ದಿನ ಮಗಳು ಅನಾಮಿಕಳನ್ನು ಕರೆಸುತ್ತಾನೆ ಸುದರ್ಶನ್. Anamika ಎಂದು ಕರೆಯುತ್ತಲೇ ಬೆಲೆಬಾಳುವ ಸೀರೆಯಲ್ಲಿ ಮೈಯೆಲ್ಲ ಒಡವೆಗಳನ್ನು ಧರಿಸಿಕೊಂಡು ಅವರ ಮುಂದೆ ಬರುತ್ತಾಳೆ Anamika. ಮಹಾಲಕ್ಷ್ಮಿ ಹಾಗೆ ಇದೆಯಾ ತಾಯಿ, ನಿನ್ನನ್ನ ನೋಡೋದಕ್ಕೆ ನಮ್ಮ ಎರಡು ಕಣ್ಣು ಸಾಲದಮ್ಮ. ರಮೇಶ್ ಮಾತ್ರ ಹಾಗೆ ಅನಾಮಿಕಳನ್ನ ನೋಡ್ತಾ ಇರ್ತಾನೆ. ಏನಪ್ಪಾ ರಮೇಶ್, ನಿನಗೆ ನಮ್ ಹುಡುಗಿ ಹಿಡ್ಸದ್ಲಾ? ಹಿಡ್ಸಿದೆ ಸ್ವಾಮಿಯವರೇ. ಮತ್ತೆ ನಮ್ಮ ಹುಡುಗಿನ ಮದುವೆ ಮಾಡ್ಕೋತೀರಾ? ನಮ್ಮ ಅಮ್ಮ ಅಪ್ಪ ಒಪ್ಕೊಂಡ್ರೆ ತಪ್ಪದೇ ಮಾಡ್ಕೋತೀನಿ ಸ್ವಾಮಿ ಎಂದು ಹೇಳುತ್ತಲೇ Anamika ನಾಚಿಕೆ ಪಡುತ್ತಾ ಇರುತ್ತಾಳೆ. ಅದನ್ನು ನೋಡಿದ ಸುದರ್ಶನ್, ಓಕೆ ತಾಯಿ, ನೀನು ಇನ್ನು ಒಳಗಡೆಗೆ ಹೋಗು, ನಾನು ಅವ್ರ ಜೊತೆ ಮಾತಾಡಿ ಮದುವೆ ಮುಹೂರ್ತ ಇಡ್ತೀನಿ. ಹಾಗೆ ಡ್ಯಾಡಿ ಎಂದು ಹೇಳಿ Anamika ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ನಮ್ಮ ಹುಡುಗಿನ ನೋಡಿದ್ರಲ್ಲ? ನೋಡಿದೀವಿ ಸ್ವಾಮಿಯವರೇ. ನಮ್ಮ ಹುಡುಗಿಗೆ ನಿಮ್ಮ ಹುಡುಗ ರಮೇಶ್ ತುಂಬಾ ಹಿಡಿಸಿದ್ದಾನೆ, ಅದಕ್ಕೆ ಇಬ್ಬರಿಗೂ ಮದುವೆ ಮಾಡ್ತೀನಿ. ನಮ್ಮ ಹುಡುಗಿನ ನಿಮ್ಮ ಮನೆಗೆ ಸೊಸೆಯಾಗಿ ಕರ್ಕೊಂಡು ಹೋಗಿ. ಯಾಕೋ ತಿಳ್ಕೊಬೋದ ಸ್ವಾಮಿಯವರೇ? ಸರಿ, ನಾನು ಹೇಳುವುದು ಜಾಗ್ರತೆಯಿಂದ ಕೇಳಿ. ನನ್ನ ಮಗಳು ನಿಮ್ಮ ಮಗನಲ್ಲಿ ಏನ್ ನೋಡಿ ಇಷ್ಟಪಟ್ಟಿದ್ದಳೋ ನನಗೂ ಗೊತ್ತಿಲ್ಲ, ಆದರೆ ನಿಮ್ಮ ಹುಡುಗನನ್ನೇ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾಳೆ. ನಾನು ಮದುವೆ ಮಾಡಿ ಕಳಿಸ್ತೀನಿ. ನಿಮ್ಮ ಜಿಪುಣತನದಿಂದ ನನ್ನ ಮಗಳಿಗೆ ಕಷ್ಟ ಕೊಡಬೇಕು, ಆಗ ಮತ್ತೆ ನನ್ನ ಮಗಳು ತಿರುಗಿ ನನ್ನ ಹತ್ರನೇ ತಿರುಗಿ ಬರ್ತಾಳೆ. ಅಯ್ಯ, ಇದೆಲ್ಲ ಏನಕ್ಕಯ್ಯ? ನಮ್ಮ ಹುಡುಗನನ್ನ ಮದುವೆ ಮಾಡ್ಕೋಬೇಡ ಅಂತ ನಿಮ್ಮ ಮಗಳಿಗೆ ಹೇಳ್ಬಿಡಿ. ಈ ಮದುವೆ ಬೇಡ, ನಿಮ್ಮ ಹುಡುಗಿ ನಮ್ಮನೆಗೆ ಬರಲ್ಲ, ನಾವು ಇದೆಲ್ಲ ಮಾಡಲಾರೆ ಸ್ವಾಮಿ. ನಾನ್ ಹೇಳಿದ್ರೆ ನನ್ನ ಮಗಳು Anamika ಕೇಳ್ತಾ ಇಲ್ಲ. ಹೀಗೆ ಮಾಡಿದ್ರೆ ಒಳ್ಳೇದಾಗತ್ತೆ, ಅದಕ್ಕೆ ನೀವು ಮಾಡ್ಲೇಬೇಕು, ತಪ್ಪಲ್ಲ. ಒಳ್ಳೆ ದಿನ ನೋಡಿ ಮದುವೆ ಮುಹೂರ್ತ ಇಡ್ತೀನಿ, ಮದುವೆ ಮಾಡಿ ನಿಮ್ ಮನೆಗೆ ಕಳಿಸ್ತೀನಿ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಇನ್ನು ತಪ್ಪದ ಪರಿಸ್ಥಿತಿಯಲ್ಲಿ ಒಪ್ಪಿಕೊಳ್ಳುತ್ತಾರೆ. ಒಂದು ದಿನ ಅನಾಮಿಕಳಿಗೂ ರಮೇಶನ್ಗೂ ಬಹಳ ಗ್ರ್ಯಾಂಡ್ ಆಗಿ ಮದುವೆ ಮಾಡುತ್ತಾನೆ ಸುದರ್ಶನ್. ಮದುವೆ ಬಟ್ಟೆಯಲ್ಲಿ ರಮೇಶ್ Anamika ಕಾರಿನಿಂದ ಇಳಿದು ಬರುತ್ತಾರೆ. ಅಣ್ಣಯ್ಯ, ಇದುವರೆಗೂ ನಿನ್ನ ಮಗಳು ಆಗಿದ್ದರಿಂದ ಇಷ್ಟು ದೊಡ್ಡದಾಗಿ ಎಲ್ರಿಗೂ ತಿಳಿಯೋ ಹಾಗೆ ಮದುವೆ ಮಾಡಿದ್ರಿ. ಇನ್ನು ಮೇಲಿಂದ Anamika ನನ್ನ ಮನೆ ಸೊಸೆಯಾಗಿರ್ಬೇಕು, ಆದ್ರಿಂದ ಹಳೆ ಸೀರೆ ಉಟ್ಕೊಂಡು ಬರ್ಬೇಕು, ನಮ್ಮ ಹುಡುಗ ಹಳೆ ಬಟ್ಟೆನೆ ಹಾಕೋತಾನೆ ಎಂದು ಹೇಳುತ್ತಲೇ ಅದೆಲ್ಲ ಕೇಳಿದ Anamika ಶಾಕ್ ಆಗುತ್ತಾಳೆ. ಬೇಬಿ, ಕೇಳಿದೆಯಲ್ಲ, ಹೋಗಿ ಹಳೆ ಸೀರೆ ಉಟ್ಕೊಂಡ್ ಬಾ. ನನ್ನ ಹತ್ರ ಹಳೆ ಸೀರೆಗಳು ಏನೂ ಇಲ್ವಲ್ಲ ಡ್ಯಾಡಿ. ನಿನಗೆ ಹಳೆ ಸೀರೆನ, ನಮ್ ಹುಡುಗನಿಗೆ ಹಳೆ ಬಟ್ಟೆನ ತಗೊಂಡ್ಬಂದಿದ್ದೀನಿ ಸೊಸೆ ಎಂದು ಹೇಳಿ ತನ್ನ ಹತ್ತಿರವಿರುವ ಒಂದು ಹಳೆ ಸೀರೆಯನ್ನು ಕೊಡುತ್ತಾಳೆ ಶಾರದಾ. Anamika ಏನೂ ಮಾತನಾಡದೆ ಆ ಸೀರೆಯನ್ನು ಹೋಗಿ ಉಟ್ಕೊಂಡ್ಬರ್ತಾಳೆ. ರಮೇಶ್ ಕೂಡ ಬಟ್ಟೆ ಬದಲಾಯಿಸಿಕೊಂಡು ಬರ್ತಾನೆ. ಇನ್ನು ಹೋಗಿ. ಕಾರಲ್ಲಿ ಅಲ್ಲಮ್ಮ, ಆಟೋದಲ್ಲಿ, ಬಸ್ಸಲ್ಲಿ, ಕಡೆಗೆ ಸೈಕಲ್ ಮೇಲೆ ಕೂಡ ಅಲ್ಲ, ಮತ್ತೆ ಹೇಗೆ ನಡ್ಕೊಂಡು ಹೋಗದೆ Anamika ಎಂದು ಹೇಳಿ ಅನಾಮಿಕಳನ್ನು ನಡೆಸಿಕೊಂಡು ಶಾರದಾ ಅವರು ತಮ್ಮ ಹಳೆ ಮಣ್ಣಿನ ಮನೆಗೆ ಬರುತ್ತಾರೆ. ರಿಚ್ Anamika ಅತ್ತೆಯ ಮನೆಯಲ್ಲಿ ಕಾಲಿಟ್ಟು ಮನೆಯನ್ನೆಲ್ಲ ಒಂದು ಸಲ ನೋಡುತ್ತಾಳೆ. ಮನೆಯ ಮೇಲ್ಛಾವಣಿ ಅಲ್ಲಲ್ಲಿ ರಂಧ್ರ ಬಿದ್ದಿರುತ್ತೆ, ಬಿದ್ದು ಹೋಗಲಿಕ್ಕೆ ಸಿದ್ಧವಾಗಿರುತ್ತೆ. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಗ್ಯಾಸ್ ಒಲೆ, ಹಳೆ ಪಾತ್ರೆಗಳಿರುತ್ತೆ. 2-3 ಟೊಮೊಟೊ, ಈರುಳ್ಳಿ ಹಾಗೆ ಒಂದು ಕಡೆ ಬಿದ್ದಿರುತ್ತೆ. ಇನ್ನು ರೈಸ್ ಬ್ಯಾಗ್ ಮೇಲೆ ಹಲ್ಲಿ ಇರುತ್ತೆ. ಅದೆಲ್ಲ ನೋಡುತ್ತಲೇ ಅನಾಮಿಕಳಿಗೆ ಭಯವಾಗುತ್ತೆ. ಇದೇ ಮನೇಲಿ ಇರ್ತಾ ಇದ್ದೀರಾ ಅತ್ತೆ? ಹೌದು ಸೊಸೆ, ನಾವೆಲ್ರೂ ಇದೇ ಮನೇಲಿ ಇರ್ತಾ ಇದೀವಿ. ಈಗ ನೀನು ಕೂಡ ನಮ್ ಜೊತೆ ಇದೇ ಮನೇಲಿ ಇರ್ಬೇಕು. ನಾವು ಹಾಕಿದ್ದೇ ತಿನ್ಬೇಕು, ಏನ್ ಮಾಡ್ಬೇಕು ಅಂದ್ರೆ ಅದು ಮಾಡ್ಬೇಕು. ಸರಿ ಅತ್ತೆ, ಮೊದಲಂತೂ ಮನೇನ ಸರಿ ಮಾಡ್ಸಿ. ಅಮ್ಮೋ, ದುಡ್ಡು ಖರ್ಚಾಗಿ ಹೋಗಲ್ವಾ? ನಮ್ ಡ್ಯಾಡಿ ಹತ್ರ ಹೇಳಿ ನನಗೆ ಬೇಕಾದ ವಿಧದಿಂದ ಮನೆನ ಬದಲಾಯಿಸ್ತೀನಿ. ಟಿವಿ, ಫ್ರಿಜ್, ಇನ್ AC ಕೂಡ ತರಿಸ್ತೀನಿ. ಆ ಚಾನ್ಸು ನಿನಗಿಲ್ಲಮ್ಮ ಸೊಸೆ. ಹೌದು Anamika, ನಿನಗ ಚಾನ್ಸ್ ಇಲ್ಲ. ಈಗ ನೀನು ಯಾರ ಹತ್ರ ಹೋಗಿ ಏನು ಕೇಳಿದ್ರು ನೀನು ಕೇಳಿದೆ ಅಂದ್ಕೊಳ್ಳೋದಿಲ್ಲ. ಇಂತಹ ರಮೇಶನ ಹೆಂಡತಿ ಕೇಳಿದ್ದಾಳೆ ಅಂತ, ಇಲ್ಲ ಬೇಕು ಅಂದ್ರೆ ಕೇಳಿಸಿದ್ರು ಅಂತ, ಇಂತಹ ಶಾರದಳ ಸೊಸೆ ಕೇಳಿದ್ರು ಅಂತಾರೆ. ಹಾಗೇನಾದ್ರೂ ಆದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ. ಸರಿ, ನಾನು ನಿಮ್ಮ ಹಾಗೆ ನಿಮ್ ಜೊತೆನೆ ಇರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಹಳ ದೂರದಿಂದ ನಡ್ಕೊಂಡ್ ಬಂದಿದ್ದೀನಲ್ಲ, ಬಾಯಾರಿಕೆ ಆಗ್ತಾ ಇದೆ, ಸ್ವಲ್ಪ ನೀರ್ ಕೊಡಿ. ಈಗ್ಲೇ ತಗೊಂಬರ್ತೀನಿ ಎಂದು ರಮೇಶ್ ಹೊರಟು ಹೋಗುತ್ತಾನೆ.
ಅತ್ತೆ, ಫೇಸ್ ವಾಶ್ ಮಾಡ್ಕೋತೀನಿ, ಸೋಪ್ ಕೊಡಿ. ಹೀಗೆ ಹೋಗಿ ಹಾಗೆ ತಗೊಂಬರ್ತೀನಿ ಸೊಸೆ. ಶಾರದಾ, ಪಕ್ಕದ ಮನೆಗೆ ಹೋಗ್ಬೇಡ, ಮೊನ್ನೆ ಸೋಪ್ ಹೋಗಿದೆ ಅಂತ ನೀನೇ ಅವ್ರ ಹತ್ರ ಸೋಪ್ ತಗೊಂಬಂದು ಸ್ನಾನ ಮಾಡಿದೀವಲ್ಲ ಎಂದು ಪ್ರಸಾದ್ ಹೇಳಿದ್ದನ್ನು ಕೇಳಿ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ Anamika. ಅಂದ್ರೆ ಅತ್ತೆ, ಸೋಪು ಕೂಡ ಕೊಂಡ್ಕೊಳ್ಳಲ್ವಾ? ದುಡ್ಡು ಖರ್ಚಾಗಿ ಹೋಗುತ್ತಲ್ಲ ಸೊಸೆ ಎಂದು ಶಾರದಾ ಹೇಳುತ್ತಾ ಇರುವಾಗ ರಮೇಶ್ ವಾಟರ್ ಬಾಟಲ್ ತೆಗೆದುಕೊಂಡು ಬರುತ್ತಾನೆ. ಇಷ್ಟು ತಡವಾಯ್ತು ಯಾಕೆ? ಮನೇಲಿ ಒಂದು ಮೂಲೆಯಲ್ಲಿ ಬಿದ್ದ ಹಳೆ ಬಾಟ್ಲು ನೋಡ್ದೆ, ಅದು ಅಲ್ಲದೆ ಬಜಾರಿನ ಬೋರಿಂಗ್ ಪಂಪ್ ಹತ್ರ ಹೋಗಿ ನೀರ್ ತಗೊಂಡ್ ಬರೋದಕ್ಕೆ ಇಲ್ಲಿ ನೋಡು ಇಷ್ಟು ಲೇಟ್ ಆಯ್ತು ಎಂದು ರಮೇಶ್ ವಿವರವಾಗಿ ಹೇಳುತ್ತಲೇ Anamika ತನ್ನ ಕೈಯಲ್ಲಿರುವ ಬಾಟಲ್ ಅನ್ನು ಕೆಳಗೆ ಬೀಳಿಸುತ್ತಾಳೆ. ಇಲ್ಲಿ ನೋಡು Anamika, ನಾವು ಬಹಳ ಜಿಪಂಡ್ರು, ಸಂಪಾದಿಸ್ತೀವಿ, ಆದ್ರೆ ಖರ್ಚು ಮಾಡೋದಿಲ್ಲ. ನೀನು ನಮ್ ಜೊತೆ ನಮ್ಮನೇಲಿ ಇರಕ್ಕಾಗಲ್ಲ. ಅದೇನೋ ವಿಚ್ಛೇದನ ಕೊಡ್ತಾರಲ್ಲ, ಕೊಟ್ಬಿಟ್ಟು ನಿನ್ನ ತವ್ರ ಮನೆಗೆ ಹೋಗಮ್ಮ. ಇಲ್ಲ ಅತ್ತೆ, ನೀವು ಜಿಪಂಡ್ರೆ ಆಗಿರ್ಬೋದು, ಆದ್ರೆ ಅವರಲ್ಲಿ ಮಾನವತ್ವ ಇದೆ. ಅದೇ ನನ್ನನ್ನ ನಿಮ್ಮ ಸೊಸೆಯಾಗಿ ಮಾಡಿತು. ಏನೋ ನನ್ನಲ್ಲಿ ಮಾನವತ್ವ ಇದೆಯಾ? ಅದು ನನಗೆ ಕಾಣಿಸಿದ ನಿಂಗ್ ಕಾಣಿಸ್ತಾ? ಅದು ಹೇಗೆ Anamika? ಯಾವಾಗ ಕಾಣಿಸಿತ್ತು, ಹೇಗೆ ಕಾಣಿಸ್ತು? ಸರಿಯಾಗಿ ವಾರದ ಹಿಂದೆ ಮಳೆ ಬೀಳ್ತಾ ಇತ್ತು. ನಾನು ಸಿಗ್ನಲ್ ಹತ್ರ ಕಾರಲ್ಲಿದ್ದೆ. ಆಗಲೇ ರೋಡ್ ಪಕ್ಕದಲ್ಲಿ ಬಸರಿಯಾದ ಒಂದು ಹೆಂಗಸು ನೋವಿನಿಂದ ಕಷ್ಟಪಡ್ತಾ ಇದ್ರೆ ಯಾರು ಹೋಗಿ ಹೆಲ್ಪ್ ಮಾಡ್ಲಿಲ್ಲ. ನೀವೇ ಹೋಗಿ ಸಹಾಯ ಮಾಡಿ ಅವಳನ್ನು ಎತ್ತುಕೊಂಡು ಹತ್ತಿರದಲ್ಲಿರುವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರಿ ಎಂದು ಹೇಳುತ್ತಲೇ ರಮೇಶ್ ಅದನ್ನೆಲ್ಲ ನೆನಪಿಸಿಕೊಳ್ಳುತ್ತಾನೆ. ಶಾರದಾ ಪ್ರಸಾದರು ರಮೇಶ್ ಮಾಡಿದ ಕೆಲಸವನ್ನು ಮೆಚ್ಚಿಕೊಳ್ಳುತ್ತಾರೆ. ಇನ್ನು ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಿಚ್ Anamika ಅವರ ಜೊತೆಯಲ್ಲೇ ಇರುತ್ತಾ ರುಚಿಯಿಲ್ಲದೆ ಅವರು ಕೊಡುತ್ತಿರುವ ಅನ್ನವನ್ನು ತಿನ್ನುತ್ತಾ ಶಾರದಾ ಕೊಟ್ಟ ಹಳೆ ಸೀರೆಯನ್ನು ಉಟ್ಟುಕೊಂಡು ಅವರ ಜೊತೆಯೇ ನೆಲದ ಮೇಲೆ ಮಲಗಿಕೊಳ್ಳುತ್ತಾ ಚಳಿಯಾದಾಗ ಬೆಡ್ಶೀಟ್ ಹೊತ್ಕೋತಾ ಇರ್ತಾಳೆ. ಶಾರದಾ ಅವರು ಇದೆಲ್ಲ ನೋಡಿ ತಡೆಯಲಾರದೆ ಹೋಗ್ತಾರೆ. ನಮ್ಮ ಪ್ರೇಮಕ್ಕಾಗಿ ನಮ್ಮ ಮನೆಗೆ ಬಂದ ಸೊಸೆನ ಚೆನ್ನಾಗಿ ನೋಡ್ಕೋಬೇಕಲ್ಲ. ನಿಜವೇ ಶಾರದಾ, ಆದ್ರೆ ಆ ಸ್ವಾಮಿಯವರಿಗೆ ತಿಳಿಸಿದ್ರೆ ಏನಾಗುತ್ತೆ ಗೊತ್ತಲ್ಲ. ನಾವು ಇರು ಅಂತ ಹೇಳೋದ್ ಬೇಡ, ಹೋಗು ಅಂತ ಕೂಡ ಹೇಳೋದ್ ಬೇಡ, ಎಲ್ಲ ಅವಳ ಇಷ್ಟ ಎಂದು ರಮೇಶ್ ಅನ್ನುತ್ತಾನೆ. ಇನ್ನು ದಿನವೂ Anamika ಮಾಡುವ ಜೋಕ್ಸ್ ನಿಂದ ಮನೆಯಲ್ಲಿ ಎಲ್ಲರೂ ಸಂತೋಷದಿಂದ ನಗುತ್ತಾ ಇರುತ್ತಾರೆ, ತಮಾಷೆಯಾಗಿ ಕಳೀತಾ ಇರುತ್ತೆ. ಹಾಗೆ Anamika ಅವರಿಗೆ ಎಷ್ಟೋ ಇಷ್ಟದಿಂದ ಬದಲಾಗುತ್ತಾಳೆ. ಆ ಇಷ್ಟ ಪ್ರೇಮವಾಗಿ ಬದಲಾಗುತ್ತೆ. ಆ ಪ್ರೇಮವನ್ನು ನೋಡಿ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಮನೆಯಲ್ಲಿರುವವರೆಲ್ಲರೂ ಅನಾಮಿಕಳ ಜೊತೆ ತಮಾಷೆಯಾಗಿ ಕಳೆಯಲಿಕ್ಕೆ ಇಷ್ಟಪಡ್ತಾ ಇರ್ತಾರೆ. ಇದು ನಿಜವಾದ ಪ್ರೇಮ ಹೌದಾ ಅಲ್ವಾ ತಿಳ್ಕೋಬೇಕು ಎಂದು Anamika ಅಂದುಕೊಳ್ಳುತ್ತಾಳೆ. ಶಾರದಾ ಅವರ ಜೊತೆ ಬೇಕು ಅಂತ ಹೀಗಂತಾಳೆ. ನಿಮ್ಮ ಜಿಪಣತನದಿಂದಲೇ ನಾನು ಇರಲಾರೆ, ಇನ್ನು ನನ್ನಿಂದಾಗಲ್ಲ, ನಾನು ಹೊರಟೋಗ್ತಾ ಇದ್ದೀನಿ ಎಂದು ಹೇಳಿ Anamika ತನ್ನ ತಂದೆ ಸುದರ್ಶನ್ ಹತ್ರಕ್ಕೆ ಬರ್ತಾಳೆ. ಸ್ವಲ್ಪ ದಿನ ಕಳೆಯುತ್ತದೆ. ಪ್ರೇಮಿಸಿ ನಗಿಸಿ ತುಂಬಾ ಅಭ್ಯಾಸವಾದ ಸೊಸೆ Anamika ಅವರ ಜೊತೆ ಮನೆಯಲ್ಲಿ ಇಲ್ಲದೆ ಇದ್ದುದಕ್ಕೆ ಶಾರದಾ ಅವರಿಗೆ ನಿಜಕ್ಕೂ ಸ್ವಲ್ಪವೂ ದಿನವೂ ಕಳೆಯೋ ಹಾಗೆ ಅನ್ನಿಸ್ತಾ ಇರ್ಲಿಲ್ಲ.
ಅಮ್ಮ, Anamika ನಮ್ ಜೊತೆ ಇದ್ದಾಗ ನಮ್ಮನೆ ಎಷ್ಟೊಂದು ಕಳೆಯಾಗಿದ್ದಿತ್ತಲ್ಲ, ನಾವು ಯಾವಾಗ್ಲೂ ಸಂತೋಷದಿಂದ ನಗ್ತಾ ಇದ್ವಿ. ಅದೇನೋ ಅವಳು ಹೋದಾಗಿಂದ ನಮ್ಮ ಮುಖದಲ್ಲಿ ಸಂತೋಷನೇ ಇಲ್ಲ. ನಿಜಕ್ಕೂ ನಮ್ಮನೆ ಕಳೆಯಾಗೇ ಇಲ್ಲ. ಈಗ ಬೇಡಮ್ಮ, ಹೋಗಿ ಅನಾಮಿಕಳನ್ನ ತಿರುಗಿ ಕರ್ಕೊಂಬರೋಣ. ಹೌದು ಶಾರದಾ, ಹೋಗಿ ಸೊಸೆನ ಕರ್ಕೊಂಬರೋಣ. ನಾವು ಏನ್ ಮಾಡಿದ್ರು ನಮ್ಮ ಮಗನಿಗಾಗಿ ಅಲ್ವಾ. ಈಗ ಮಗ ಸೊಸೆಗಾಗಿ ದುಡ್ಡು ಖರ್ಚು ಮಾಡಿ ಮನೆನ ರಿಪೇರಿ ಮಾಡ್ಸೋಣ. ಸೊಸೆನ ಕರೆಯೋಣ ಶಾರದಾ ಎಂದು ಹೇಳುತ್ತಲೇ ಶಾರದಾ ಕೂಡ ಒಪ್ಪಿಕೊಳ್ಳುತ್ತಾಳೆ. ಒಂದು ಎರಡು ದಿನದಲ್ಲಿಯೇ ಮನೆಗೆ ಎಲ್ಲ ತರದ ರಿಪೇರಿ ಮಾಡಿಸುತ್ತಾರೆ. ಇನ್ನು ತಕ್ಷಣ ಮೂವರು ಸುದರ್ಶನ್ ಅವರ ಮನೆಗೆ ಹೋಗುತ್ತಾರೆ. Anamika ಅವರನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಅಣ್ಣಯ್ಯ, ನಮ್ ಸೊಸೆ ಅನಾಮಿಕಳನ್ನ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮ್ಮ ಮನೆಯಲ್ಲಿ ನಮ್ ಜೊತೆ ಇದ್ದಾಗ ಸಂತೋಷ ಕೂಡ ನಮ್ಮ ಹತ್ರನೇ ಇತ್ತು. ಈಗ Anamika ಇಲ್ಲ, ಸಂತೋಷ ಕೂಡ ಇಲ್ಲ ಎಂದು ಶಾರದಾ, ಪ್ರಸಾದ್, ರಮೇಶ್ ಮೂವರು Anamika ತಿರುಗಿ ತಮ್ಮ ಮನೆಗೆ ಬರಬೇಕು ಎಂದು ಹೇಳುತ್ತಾರೆ. ಆಗ Anamika ನಿಜವಾಗಿ ಅವರು ಮೂವರು ತೋರಿಸುತ್ತಿರುವ ಪ್ರೇಮ ನಿಜವಾದ ಪ್ರೇಮ ಎಂದು, ಅಂತಹ ವ್ಯಕ್ತಿಗಳನ್ನು ಬಿಡಬಾರದು ಎಂದು ಅನಾಮಿಕಳಿಗಾಗಿ ಬಂದ ಶಾರದಾ, ಪ್ರಸಾದ್, ರಮೇಶರ ಜೊತೆ ಸೇರಿ ತಿರುಗಿ ಅವರ ಮನೆಗೆ ಹೋಗುತ್ತಾಳೆ. ಸುದರ್ಶನ್ ಕೂಡ Anamika ಅತ್ತೆಯವರ ಮನೆಗೆ ಹೋಗೋದಕ್ಕೆ ಒಪ್ಕೋತಾನೆ. ಇನ್ನು ಜಿಪುಣಿ ಅತ್ತೆಯ ಮನೆಯಲ್ಲಿ ರಿಚ್ ಸೊಸೆಯ ಸಂಸಾರ ಎಷ್ಟೋ ಚೆನ್ನಾಗಿ ಸಾಗುತ್ತಾ ಇರುತ್ತದೆ. ಆ ಕುಟುಂಬ ಆನಂದದಿಂದ ಸಂತೋಷದಿಂದ ಕಳೀತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಹರಿದ ಬಟ್ಟೆಯಲ್ಲಿ ತರಕಾರಿ ಬುಟ್ಟಿಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಬಡ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮನೆಯಿಂದ ಹೋಗುತ್ತಾ ಇರುವಾಗ ದಾರಿಯಲ್ಲಿ ಒಂದು ಕಡೆ ಶಾರದಳಿಗೆ ತಿಳಿದ ಅಪರ್ಣ ಕಾಣಿಸುತ್ತಾಳೆ. ಸೊಸೆ, ಅಲ್ ನೋಡೆ, ಅಲ್ಲಿ ನಿಂತಿರೋದು ಅಪರ್ಣನೇ ಅಲ್ವಾ? ಹೌದು ಅತ್ತೆ, ಅಪರ್ಣ ಚಿಕ್ಕಿನೇ. ಇಷ್ಟು ದೂರ ಬಂದು ನಮ್ಮ ಮನೆಗೆ ಬಾರದೆ ಹಾಗೆ ರೋಡ್ ಮೇಲೆ ಏನಕ್ಕೆ ನಿಂತ ಹಾಗೆ ಸೊಸೆ? ನನಗ್ ಮಾತ್ರ ಏನ್ ಗೊತ್ತು ಅತ್ತೆ, ತಿಳ್ಕೊಂಡು ಬಾ ಅಂತ ಹೇಳಿದ್ರೆ ಹೋಗಿ ತಿಳ್ಕೊಂಡು ಬರ್ತೀನಿ. ಬೇಡ ಕಣೆ ಸೊಸೆ, ಈಗ ನಾವು ಆ ಕಡೆನೆ ಹೋಗ್ತಾ ಇದೀವಲ್ವಾ, ನಾನೇ ಅಪರ್ಣನ ಕೇಳ್ತೀನಿ ಬಿಡು ಎಂದು ಹೇಳಿ ಅನಾಮಿಕಳ ಜೊತೆ ಸೇರಿ ಅಪರ್ಣಳ ಹತ್ತಿರಕ್ಕೆ ಹೋಗುತ್ತಾ ಇರುವಾಗ ಅಪರ್ಣ ತನ್ನ ಹತ್ತಿರಕ್ಕೆ ಬರುತ್ತಾ ಇರುವ ಬಡ ಸೊಸೆಯರನ್ನು ನೋಡಿ ಆ ಕಡೆ ತಲೆ ತಿರುಗಿಸುತ್ತಾಳೆ. ಅದು ಅತ್ತೆ ಸೊಸೆಯರು ಗಮನಿಸುತ್ತಾರೆ. ಅತ್ತೆ, ಅಪರ್ಣ ಚಿಕ್ಕಿ ನಮ್ಮನ್ನ ನೋಡಿ ಆ ಕಡೆ ತಿರುಗಿದ್ದಾಳೆ, ಗಮನಿಸಿದ್ರಾ? ಗಮನಿಸಿದೀನಿ ಸೊಸೆ, ನಮ್ಮನ್ನು ನೋಡ್ತಲೇ ಯಾಕೆ ಆ ಕಡೆ ತಿರ್ಕೊಂಡಿದ್ದಾರೆ ಅತ್ತೆ? ನನಗ್ ಕೂಡ ಗೊತ್ತಿಲ್ವೇ, ಹೋಗಿ ಅಪರ್ಣನ ಕೇಳೋಣ ಬಾ. ಅತ್ತೆ, ಆಕೆ ಆ ಮುಖ ಇಟ್ಕೊಂಡ್ ಕೇಳಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ ಎಂದು Anamika ಹೇಳುತ್ತಲೇ ಶಾರದಾ Anamika ಇಬ್ಬರು ಸೇರಿ ಅಪರ್ಣಳ ಹತ್ತಿರಕ್ಕಂತೂ ಹೋಗುತ್ತಾರೆ. ಶಾರದಾ ಅನಾಮಿಕರು ತನ್ನ ಹತ್ರನೇ ಬಂದಿರೋ ವಿಷಯ ಅಪರ್ಣಂಗೆ ಅರ್ಥವಾಗುತ್ತೆ. ಆಗ ಅಪರ್ಣ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಈಗ ಈ ಬಡವ್ರ ಜೊತೆ ನಾನು ಮಾತಾಡ್ತಾ ಇದ್ರೆ ರೋಡ್ ಮೇಲೆ ಹೋಗ್ತಾ ಇರೋರು ನನ್ನನ್ನ ನೋಡಿ ನಾನು ಕೂಡ ಬಡವಳೆ ಅಂತ ಅನ್ಕೋತಾರೆ, ಇದೆಲ್ಲ ಬಿಲ್ಡಪ್ ಆಗಿರ್ಬೋದು ಅಂತ ಅನ್ಕೋಬಹುದು, ಇವ್ರ ಜೊತೆ ಮಾತನಾಡದೆ ಇರೋದೇ ಒಳ್ಳೇದು ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಅಪರ್ಣಳನ್ನು ಕರೆಯುತ್ತಾಳೆ. ಅಪರ್ಣ, ಅಪರ್ಣ ಅತ್ತಿಗೆ ಎಂದು ಕರೆಯುತ್ತಾ ಇರುವಾಗ ಅಪರ್ಣ ಫೋನ್ ಅನ್ನ ಕಿವಿ ಹತ್ರ ಇಟ್ಕೊಂಡು ಮಾತನಾಡುತ್ತಿರುವ ಹಾಗೆ ಬಿಲ್ಡಪ್ ಕೊಡುತ್ತಾಳೆ. ಆ ಇಲ್ಲ ಇಲ್ಲ ರೀ, ನಾನು ಫುಲ್ ಬ್ಯುಸಿಯಾಗಿರ್ತೀನಿ, ಆದ್ರೂ ಅಷ್ಟು ಲೋ ಕ್ಲಾಸ್ ಅವ್ರ ಹತ್ರ ನಾನು ಭೇಟಿಯಾಗಲ್ಲ, ಅಂತವ್ರ ಹತ್ರ ಕೂಡ ನಾನು ಹೋಗಲ್ಲ. ಅಂತವ್ರ ಜೊತೆ ಮಾತನಾಡಿದ್ರು ಅವ್ರ ಹತ್ರ ಹೋದ್ರು ನನ್ನ ಮರ್ಯಾದೆ ಹೋಗುತ್ತೆ, ನಾನು ಮಾತಾಡಲ್ಲ, ನಾನು ಭೇಟಿಯಾಗಲ್ಲ. ಆದ್ರೂ ತಿನ್ನೋದಕ್ಕೆ ಅನ್ನ, ಹಾಕೊಳ್ಳೋದಕ್ಕೆ ಸರಿಯಾದ ಬಟ್ಟೆ ಕೂಡ ಇಲ್ದವರು ಯಾಕೆ ರೀ ಭೂಮಿಗೆ ಭಾರವಾಗಿ ಬದುಕೋದು ಎಂದು ಅನ್ನುತ್ತಾ ಇರುವಾಗ ಶಾರದಾ ಅನಾಮಿಕರು ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಸೊಸೆ, ಫೋನಲ್ಲಿ ಅಪರ್ಣ ಅಂತ ಇರೋದು ನಮ್ಮನ್ನೇ ಅಲ್ವಾ? ಇಲ್ಲ ಅತ್ತೆ, ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಆ ಕಡೆ ಯಾರು ಮಾತಾಡ್ತಾ ಇದ್ದಾರೋ ನಮಗ್ ಗೊತ್ತಿಲ್ವಲ್ಲ, ನಮ್ಮನ್ನೇ ಅಂತ ಇದ್ದಾರೆ ಅಂತ ನಾವ್ ಹೇಗೆ ಅಂದ್ಕೋಬೇಕು ಹೇಳಿ ಎಂದು Anamika ಅನ್ನುತ್ತಿರುವಾಗ ಆಗ ಸಡನ್ ಆಗಿ ಅಪರ್ಣಾಳ ಫೋನು ರಿಂಗ್ ಆಗತ್ತೆ. ಅಪರ್ಣ ಟಕ್ ಅಂತ ತನ್ನ ಫೋನನ್ನು ಆಫ್ ಮಾಡಿ ಶಾರದಳನ್ನು ನೋಡ್ತಾಳೆ. ಅಬ್ಬಬ್ಬಬ್ಬ, ಈ ಬೇಡ್ಕೊಳ್ಳೋರಿಗೆ ಚೆನ್ನಾಗಿ ಬಟ್ಟೆ ಹಾಕೊಂಡಿರುವ ದುಡ್ಡಿರುವವರು ಎಲ್ಲಾದ್ರೂ ಕಾಣಿಸಿದ್ರೆ ಸಾಕು, ಅಲ್ಲಿಗೆ ದುಡ್ಡಿಗಾಗಿ ಬರ್ತಾ ಇರ್ತಾರೆ ಎಂದು ಸ್ವಲ್ಪ ದುಡ್ಡು ತೆಗೆದು ಶಾರದಳ ಕೈಯಲ್ಲಿ ಇಡ್ತಾಳೆ. ಶಾರದಾ ದುಃಖದಿಂದ, ಅಪರ್ಣ ಅತ್ತಿಗೆ, ಈ ದಿನ ನಿನ್ ಹತ್ರ ದುಡ್ಡಿದೆ ಅಂತ ಒಳ್ಳೆ ಸೀರೆ ಉಟ್ಕೊಂಡಿದ್ದೀನಿ ಅಂತ ಈ ತರ ಮಾತಾಡ್ತಾ ಇದೀಯಾ. ಇದು ಕೂಡ ನಿನ್ ಹತ್ರ ಇಲ್ದಾಗ ನನ್ನ ಮನೆಯಲ್ಲಿದ್ದು ನನ್ನ ಹರಿದ ಬಟ್ಟೆನೆ ಹಾಕೊಂಡ ವಿಷಯ ಮರ್ತೋದ್ಯಾ? ಇಲ್ಲಿ ನೋಡು, ಯಾರನ್ನ ನೋಡಿ ಯಾರು ಅಂದ್ಕೋತಾ ಇದೀಯಾ? ನನ್ನ ಹೆಸರು ಅಪರ್ಣ ಅಲ್ಲ, ನಾನು ನಿಮ್ಮ ಅತ್ತಿಗೇನೂ ಅಲ್ಲ. ನೀನು ದುಡ್ಡು ಬೇಕು ಅಂತ ನನ್ನ ಹತ್ರ ಬಂದೆ, ನಿನಗೆ ಈ ದುಡ್ಡು ಕೊಡ್ತಾ ಇದ್ದೀನಿ. ನಿನಗೆ ದುಡ್ಡು ಬೇಕು ಅಂದ್ರೆ ತಗೊಂಡ್ ಹೋಗು, ಬೇಡ ಅಂದ್ರೆ ಇಲ್ಲಿಂದ ಹೊರಟು ಹೋಗು. ಯಾಕೆ ಅಪರ್ಣ ಚಿಕ್ಕಿ ಅಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದೀಯಾ? ಓಹೋ, ಈಗ ನೀವು ಒಳ್ಳೆ ಸೀರೆ ಉಟ್ಕೊಂಡಿದ್ದೀರಾ, ನಿಮ್ಮ ಹತ್ರ ದುಡ್ಡಿದೆ ಅಂತನಾ? ನಾವು ಹರಿದ ಸೀರೆ ಉಟ್ಕೊಂಡಿದೀವಿ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅಷ್ಟೇನಾ ಚಿಕ್ಕಿ? ಅಷ್ಟೇ ಕಣೆ, ನನ್ನ ಹತ್ರ ಇಂದ ಹೋಗಿ. ನಿಮ್ ಜೊತೆ ನಾನು ಮಾತಾಡ್ತಾ ಇದ್ರೆ ನಾನು ಕೂಡ ನಿಮ್ಮಂತಹ ಬಡವರೇ ಅಂತ ಅಂದ್ಕೋತಾರೆ. ಹೋಗಿ ಇಲ್ಲಿಂದ. ಇನ್ ಯಾವತ್ತಾದ್ರೂ ಎಲ್ಲಾದ್ರೂ ನಾನು ಕಾಣಿಸಿದ್ರು ಕೂಡ ನನ್ನ ಹತ್ರ ಬರಬೇಡಿ, ಚಿಚಿ ಎಂದು ಅಪರ್ಣ ಚೀಮಾರಿ ಹಾಕಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತು ಕೇಳಿ ಶಾರದಾ ಅನಾಮಿಕರು ದುಃಖ ಪಡುತ್ತಾ, ದುಃಖ ಪಡಬೇಡಿ ಅತ್ತೆ, ಅಪರ್ಣ ಚಿಕ್ಕಿ ಪೂರ್ತಿಯಾಗಿ ದುಡ್ಡಿರುವವರ ಹಾಗೆ ಬದಲಾಗಿದ್ದಾಳೆ. ಒಂದು ಅಪರ್ಣ ಚಿಕ್ಕಿ ಒಬ್ಳೆ ಅಲ್ಲ ಸೊಸೆ, ನಮ್ಮ ನೆಂಟರು ನಮ್ಮ ಊರ್ನಲ್ಲಿರುವವರು ಕೂಡ ಬಹಳ ಬದಲಾವಣೆ ಬಂದಿದೆ. ನೀನ್ ಈ ಮಧ್ಯೆ ಗಮನಿಸಿದ್ಯಾ? ಯಾವುದು? ನಮ್ಮ ಮನೆಗೆ ಸ್ವಲ್ಪ ದೂರದಲ್ಲಿರುವ ಸುಶೀಲಳ ಮಗಳ ಮದುವೆನ ಬಗ್ಗೆ ಅತ್ತೆ ನೀವು ಹೇಳೋದು? ಹೌದು ಸೊಸೆ, ಸುಶೀಲಾ ಮನೆಗೆ ಬಂದು ಕೂಡ ಹೇಳೋದ್ಲು, ಏನೇ ಶಾರದಾ, ಎಂತ ಪರಿಸ್ಥಿತಿಯಲ್ಲೂ ನೀನ್ ಮಾತ್ರ ಬರ್ಬೇಡ, ನಿನ್ನ ಮೊಮ್ಮಗ ಮೊಮ್ಮಗಳನ್ನು ಕೂಡ ಮದುವೆಗೆ ಬರೋಕ್ ಬಿಡ್ಬೇಡ. ನಿನಗಿಂತ ನಾವು ಅಲ್ಪ ಸ್ವಲ್ಪ ದುಡ್ಡಿರುವವರು, ಆದ್ರೆ ನನ್ನ ಮಗಳ ಅತ್ತೆ ಮನೆಯವರು ಇನ್ನೂ ಬಹಳ ದುಡ್ಡಿರುವವರು.
ನಿಮ್ಮಂತ ಬಡವರನ್ನ ನೋಡಿ ಬೇಜಾರ್ ಮಾಡ್ಕೋತಾರೆ, ಅದಕ್ಕೆ ಅಂತ ಬರ್ಬೇಡ ಅಂತ ಹೇಳಿ ಹೋದ್ಲು ಗೊತ್ತಾ? ಹೌದಾ? ಮತ್ತೆ ಆ ಟೈಮಲ್ಲಿ ನಾನು ಎಲ್ಲಿಗೆ ಹೋಗಿದ್ದೆ ಅತ್ತೆ? ನೀನಿಲ್ಲ ಸೊಸೆ, ಕೂಲಿ ಕೆಲಸಕ್ಕೆ ಹೋಗಿರ್ತಿ. ಸರಿ ಬಿಡಿ ಅತ್ತೆ, ನಮ್ಗೆ ಬೆಲೆ ಕೊಡದವರ ಮಾತಿಗೆ ನಾವ್ಯಾಕೆ ದುಃಖ ಪಡ್ಬೇಕು ಹೇಳಿ? ಅವರಿಗೆ ದುಡ್ಡು ಬೇಕು, ದಗದಗ ಮಿಂಚುವ ಸೀರೆ ಬೇಕು, ಒಡವೆ ಬೇಕು. ನಮ್ಮಂತವರ ಹತ್ತಿರ ಬೆಲೆ ಕಟ್ಟಲಾಗದ ಪ್ರೇಮ ಅನುರಾಗ ಇರುತ್ತೆ ಅಂತ ಅವರಿಗೆ ಗೊತ್ತಿಲ್ಲ. ಆ ವಿಷಯ ಅವರಿಗೆ ಅರ್ಥನೂ ಆಗಲ್ಲ. ಆದ್ರಿಂದ ಅವರು ನಮ್ಮ ಕೆಳಗಿರ್ತಾರೆ, ನಾವು ಎಲ್ಲೋ ಮೇಲಿರ್ತೀವಿ. ಸರಿ ಕಣೆ ಸೊಸೆ, ಏನ್ ಹೇಳಿದ್ರು ನಮ್ಮ ಬದುಕು ಬದಲಾಗಲ್ಲ, ಇನ್ನು ಇಷ್ಟೇನೆ ಎಂದು ಶಾರದಾ ನಡೆದುಕೊಳ್ಳುತ್ತಾ ಹೋಗುತ್ತಾಳೆ. Anamika ಕೂಡ ಏನು ಮಾತನಾಡದೆ ಶಾರದಾಳ ಹಿಂದೆ ನಡೆಯುತ್ತಾ ಇರುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸೊಸೆ Anamika ಒಂದು ದಿನ ಒಂದು ಡಬ್ಬದಲ್ಲಿ ಸ್ವಲ್ಪ ದುಡ್ಡು ಹಾಕುತ್ತಾ, ಮನೆಯಲ್ಲಿ ಯಾರಿಗೂ ತಿಳಿಯದ ಹಾಗೆ ಹೀಗೆ ದಿನವೂ ಸ್ವಲ್ಪ ದುಡ್ಡನ್ನ ಈ ಡಬ್ಬದಲ್ಲಿ ಕೂಡಿಡ್ತಾ ಇದ್ದೀನಿ. ದೊಡ್ಡ ಮೊತ್ತದಲ್ಲಿ ದುಡ್ಡು ಜಮಾ ಆದ್ಮೇಲೆ ನಮ್ಮ ಅತ್ತೆಗೆ ಒಂದು ಒಳ್ಳೆ ಸೀರೆ ಕೊಂಡ್ಕೋತೀನಿ. ಆ ಸೀರೆ ಉಟ್ಕೊಂಡ್ರೆ ನಮ್ಮ ಅತ್ತೆಗೆ ಕೂಡ ಬೆಲೆ ಬರುತ್ತೆ. ತಿಳಿದವರು ಊರಿನವರು ಆಗ ಅತ್ತೆನ ಪ್ರತಿ ಫಂಕ್ಷನ್ಗೂ ಕರೀತಾರೆ. ಆಗ ಗೌರವ ಕೂಡ ಹೆಚ್ಚಾಗತ್ತೆ. ಅವರು ಇವರು ಪ್ರತಿಯೊಬ್ಬರು ನಮ್ಮನ್ನ ಕರೀತಾರೆ ಎಂದು ಅಂದುಕೊಳ್ಳುತ್ತಾ ಆ ಡಬ್ಬವನ್ನು ಯಾರಿಗೂ ಕಾಣಿಸದ ಹಾಗೆ ಒಂದು ಪೆಟ್ಟಿಗೆಯಲ್ಲಿಡುತ್ತಾಳೆ. ಆಗ ಮನೆ ಹೊರಗೆ ಕುಡುಕನಾದ ಪ್ರಸಾದ್ ಬರುತ್ತಾನೆ. ಶಾರದಾ, ಏ ಶಾರದಾ, ಬಾರೆ ಹೊರಗೆ ಎಂದು ಅನ್ನುತ್ತಾ ಇದ್ದರೆ ಮನೆಯೊಳಗಿಂದ ಶಾರದಾ ಭಯಪಡುತ್ತಾ ಹೊರಗೆ ಬರುತ್ತಾಳೆ. ದುಡ್ಡಿನ ಜೊತೆ ಬಂದ್ಯಾ, ಖಾಲಿ ಕೈಯಿಂದ ಬಂದ್ಯಾ? ಈ ದಿನ ತರಕಾರಿ ಮಾರಾಟವಾಗಿಲ್ಲ ರೀ, ದುಡ್ಡು ಬರ್ಲಿಲ್ಲ. ಈ ದಿನ ಕುಡಿಯೋದು ಬಿಟ್ಟು ಬಿಡಿ. ಏನೇ ದುಡ್ಡು ಕೂಡ ಕೊಡದೆ ಕುಡಿತಾ ಬಿಡು ಅಂತ ನನಗೆ ಸಲಹೆ ಕೊಡ್ತೀಯ? ನಿನ್ನನ್ ಹೀಗಲ್ವೇ ಎಂದು ಸುತ್ತಲೂ ನೋಡುತ್ತಾ ಇರುವಾಗ ಒಂದು ಕೋಲು ಕಾಣಿಸುತ್ತೆ. ಅಷ್ಟೇ, ಪ್ರಸಾದ್ ಆ ಕೋಲು ತೆಗೆದುಕೊಂಡು ಶಾರದಳ ಹತ್ರಕ್ಕೆ ಬರ್ತಾನೆ. ಆಗ ಸೊಸೆ Anamika ಹೊರಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿ ಪ್ರಸಾದ್ ಏನು ಮಾತನಾಡದೆ ಕೈಯಲ್ಲಿರುವ ಕೋಲನ್ನು ಬಿಡುತ್ತಾನೆ. ಅತ್ತೆ ಬನ್ನಿ, ನಾವು ಹೋಗಿ ತರಕಾರಿ ಮಾರ್ಕೊಳ್ಳೋಣ ಎಂದು ಹೇಳಿ ತರಕಾರಿ ಬುಟ್ಟಿಯನ್ನು ನೆತ್ತಿಯ ಮೇಲೆ ಇಟ್ಟುಕೊಂಡು ಹೊರಟು ಹೋಗುತ್ತಾರೆ. ಆಗ ಪ್ರಸಾದ್ ಮನೆಯೊಳಗೆ ಹೋಗುತ್ತಾನೆ. ದುಡ್ಡಿಗಾಗಿ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಹೊಡಿತಾ ಇರ್ತಾನೆ. ಪೆಟ್ಟಿಗೆ ಹತ್ರ ಬಂದು ಪೆಟ್ಟಿಗೆಯನ್ನು ಕೋಪದಿಂದ ಎತ್ತಿ ಕೆಳಗೆ ಬಿಸಾಕುತ್ತಾನೆ. ಅಷ್ಟೇ, ಆ ಪೆಟ್ಟಿಗೆಯೊಳಗಿಂದ ದುಡ್ಡಿರುವ ಪೆಟ್ಟಿಗೆ ಹೊರಗೆ ಬರುತ್ತದೆ. ಅದನ್ನು ನೋಡಿ ಪ್ರಸಾದ್ ಸಂತೋಷ ಪಡುತ್ತಾ ಆ ಡಬ್ಬದಲ್ಲಿರುವ ದುಡ್ಡನ್ನು ತೆಗೆದುಕೊಂಡು ಮನೆಯೊಳಗಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ತರಕಾರಿ ಮಾರಿಕೊಂಡು ಒಂದು ಗಂಟೆಯ ನಂತರ ಮನೆಗೆ ಬರ್ತಾರೆ. ಒಡೆದು ಹೋದ ಪೆಟ್ಟಿಗೆಯನ್ನು ನೋಡಿ ಸೊಸೆ Anamika ಎಷ್ಟೋ ದುಃಖ ಪಡುತ್ತಾಳೆ. ಇದೆಲ್ಲ ಮಾವಯ್ಯ ಮಾಡಿ ದುಡ್ಡಿನ ಡಬ್ಬನ ಎತ್ಕೊಂಡೋಗಿರ್ತಾರೆ ಎಂದು ಫೀಲ್ ಆಗುತ್ತಾ ಆ ದಿನ ರಾತ್ರಿ ಮಲಗದೆ ಕಿಟಕಿ ಹತ್ರ ನಿಂತ್ಕೊಂಡು ಹೊರಗೆ ನೋಡುತ್ತಾ ಇರುವಾಗ ಧಡೀಲಂತ ಮನೆ ಕುಸಿದು ಮಿಂಚುತ್ತಿರುವ ಒಂದು ಬಂಗಾರದ ಸೀರೆ ಕೆಳಗೆ ಬೀಳುತ್ತೆ. ಮನೆ ಬಿದ್ದಿದ್ದಕ್ಕೆ ಭಯಪಡಬೇಕೋ, ಬಂಗಾರದ ಸೀರೆ ಬಂದಿದ್ದಕ್ಕೆ ಸಂತೋಷಿಸಬೇಕೋ ಅರ್ಥವಾಗಲಿಲ್ಲ.
ಅಯೋಮಯದಿಂದ ಮಿಂಚುತ್ತಿರುವ ಬಂಗಾರದ ಸೀರೆ ಹತ್ರಕ್ಕೆ Anamika ಬರುತ್ತಾಳೆ. ಆ ಸೀರೆಯನ್ನು ಹಿಡಿದುಕೊಂಡು ಬಿಚ್ಚಿ ನೋಡುತ್ತಾಳೆ. ಅಷ್ಟೇ, ಮನೆಗೆ ಬಿದ್ದ ರಂಧ್ರ ತಕ್ಷಣ ಮುಚ್ಚಿಕೊಳ್ಳುತ್ತೆ. ಓಹೋ, ಇದು ಮಾಯಾ ಬಂಗಾರದ ಸೀರೆ ಅನ್ನೋ ಮಾತು. ಈ ಸೀರೆಯನ್ನು ಮುಟ್ತಲೇ ಎಲ್ಲ ನಾರ್ಮಲ್ ಆಯ್ತು. ಈ ವಿಷಯ ನಮ್ಮ ಅತ್ತೆಗೆ ಹೇಳಿದ್ರೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮನೆಯೊಳಗೆ ಒಂದು ಮಿಂಚು ಬೆಳಗುತ್ತದೆ. ಯಾರಿಗೂ ಈ ಮಾಯಾ ಬಂಗಾರ ಸೀರೆಯ ಬಗ್ಗೆ ಹೇಳಬೇಡ. ಹಾಗೆ ಹೇಳಿದರೆ ಮನೆಯೊಳಗೆ ದೊಡ್ಡವರಿಗೆ ಪ್ರಮಾದವಿರುತ್ತೆ, ಜಾಗ್ರತೆ ಎಂದು ಹೇಳುತ್ತಲೇ Anamika ಅಯೋಮಯದಿಂದ, ಈ ಯಾರು ಈಗ ನನ್ ಜೊತೆ ಮಾತಾಡಿದ್ದು ಯಾರು? ನೆನಪಿಟ್ಟುಕೋ, ಬಂಗಾರದ ಸೀರೆ ಹೇಗೆ ಬಂದಿತೋ ಯಾರಿಗೂ ಹೇಳಬಾರದು. ಹೇಳಿದರೆ ಪ್ರಾಣ ಹೋಗುವ ಪ್ರಮಾದವಿರುತ್ತೆ. ಸರಿ, ನಾನು ಯಾರಿಗೂ ಹೇಳೋದಿಲ್ಲ ಎಂದು Anamika ಅನ್ನುತ್ತಲೇ ಮನೆಯೊಳಗಿನ ಮಿಂಚು ಮಾಯವಾಗಿ ಹೋಗುತ್ತೆ. Anamika ಬಂಗಾರದ ಸೀರೆಯನ್ನು ನೋಡುತ್ತಾ, ಈ ಸೀರೆನ ಉಟ್ಕೊಂಡ್ರೆ ಹೇಗಿರ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ Anamika ಬಂಗಾರದ ಸೀರೆ ಉಟ್ಟುಕೊಂಡ ಹಾಗೆ ಬದಲಾಗುತ್ತಾಳೆ. ಬಂಗಾರದ ಸೀರೆಯಲ್ಲಿ ತನ್ನನ್ನು ತಾನೇ ನೋಡಿಕೊಳ್ಳುತ್ತಾ ಹೆಮ್ಮೆ ಪಡುತ್ತಾ ಇರ್ತಾಳೆ. ಇನ್ನು ಆಗಲೇ ಅತ್ತೆ ಶಾರದಾ ದೀನವಾಗಿ ತನ್ನ ಹರಿದ ಸೀರೆಯನ್ನು ನೋಡಿಕೊಳ್ಳುತ್ತಾ ದುಃಖ ಪಡುತ್ತಿರುವ ಹಾಗೆ ಕಾಣಿಸುತ್ತೆ. ತಕ್ಷಣ Anamika, ನನಗೆ ಬಂಗಾರದ ಬಣ್ಣದ ಸೀರೆ ಬೇಡ, ನಮ್ಮ ಅತ್ತೆ ಕೊಟ್ಟು ಬಿಡ್ತೀನಿ ಎಂದು ಅನ್ನುತ್ತಾಳೆ. ಅಷ್ಟೇ, Anamika ಹರಿದ ಸೀರೆಯಲ್ಲಿರುತ್ತಾರೆ. ಬಂಗಾರದ ಸೀರೆ ಆಕೆ ಕೈಯಲ್ಲಿರುತ್ತೆ. ಆ ಸೀರೆಯನ್ನು ನೋಡುತ್ತಾ, ಈ ಬಂಗಾರದ ಸೀರೆನ ನಮ್ಮ ಅತ್ತೆಗೆ ಕೊಡ್ತೀನಿ ಎಂದು ಅಂದುಕೊಂಡು ಆ ದಿನ ರಾತ್ರಿ ಹಾಯಾಗಿ ಮಲಗುತ್ತಾಳೆ Anamika. ಮಾರನೇ ದಿನ Anamika ಬಂಗಾರದ ಸೀರೆಯನ್ನು ಹಿಡಿದುಕೊಂಡು ಮನೆಯಲ್ಲಿರುವ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಈ ಸೀರೆ ತಗೋ ಎಂದು ಅನ್ನುತ್ತಲೇ ಶಾರದಾ ಸೀರೆ ನೋಡುತ್ತಾಳೆ. ಆಶ್ಚರ್ಯ ಹೋಗುತ್ತಾಳೆ. ಇಷ್ಟಕ್ಕೂ ಈ ಸೀರೆ ಎಲ್ಲಿಂದ ಸೊಸೆ? ನಿಮಗಾಗಿ ಸ್ವಲ್ಪ ದುಡ್ಡು ಬಚ್ಚಿಟ್ಕೊಂಡು ತಗೊಂಡೆ ಅತ್ತೆ, ಚೆನ್ನಾಗಿದ್ಯಾ? ತುಂಬಾ ಚೆನ್ನಾಗಿದೆ Anamika ಎಂದು ಹೇಳಿ ಸೊಸೆಯನ್ನು ಎಷ್ಟೋ ಮೆಚ್ಚಿಕೊಳ್ಳುತ್ತಾಳೆ. ಇಷ್ಟು ದಿನವೂ ಹರಿದ ಸೀರೆ ಉಟ್ಟುಕೊಂಡು ಶಾರದಾ ಆ ಊರಿನಲ್ಲಿ ತಿಳಿದವರ ಹತ್ತಿರ ಬಹಳ ಅವಮಾನ ಪಟ್ಟಿದ್ದಳು. ಆದರೆ ಈಗ Anamika ಕೊಟ್ಟ ಬಂಗಾರದ ಸೀರೆಯನ್ನು ಉಟ್ಟುಕೊಳ್ಳುತ್ತಲೇ ಅವಳಿಗೆ ಎಷ್ಟೋ ಸಂತೋಷವೆಂದು ಅನಿಸುತ್ತದೆ. ಆಗಿನಿಂದ ಶಾರದಾ ಎಲ್ಲಿಗೆ ಹೋದರೂ ಆ ಬಂಗಾರದ ಸೀರೆಯನ್ನೇ ಉಟ್ಟುಕೊಂಡು ಹೋಗ್ತಾ ಇರ್ತಾಳೆ. ಬಂಗಾರದ ಸೀರೆಯಲ್ಲಿ ಅತ್ತೆ ಮಿಂಚಿ ಹೋಗುತ್ತಾ ಇರುತ್ತಾಳೆ. ಎಲ್ಲಿಗೆ ಹೋದರೂ ಎಲ್ಲರ ದೃಷ್ಟಿ ಶಾರದಾ ಉಟ್ಟುಕೊಂಡ ಬಂಗಾರದ ಸೀರೆ ಮೇಲೆ ಇರುತ್ತೆ. ಅತ್ತೆ ಶಾರದಳಿಗೆ ಎಲ್ಲರಲ್ಲೂ ಗೌರವ ಬರುವ ಹೊತ್ತಿಗೆ ಸೊಸೆ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.